ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಸಾಲು ಸಾಲು ರಜೆ ಇರುವ ಕಾರಣ ಸಿಲಿಕಾನ್ ಸಿಟಿ ಮಂದಿ ಊರಿನತ್ತ ಹೋಗ್ತಾ ಇದ್ದಾರೆ. ಒಂದೆಡೆ ಖಾಸಗಿ ಬಸ್ನ ದರ ಏರಿಕೆ ಕೂಡ ಹೆಚ್ಚಾಗಿದ್ರೆ, ಮತ್ತೊಂದು ಕಡೆ ಇಲ್ಲಿ ಕೆ ಆರ್ ಮಾರ್ಕೆಟ್ನಲ್ಲಿ ಜನ ಫುಲ್ ರಶ್ ಆಗಿರುವಂತದ್ದು. ಇಲ್ಲಿಯೂ ಕೂಡ ದರ ಏರಿಕೆ ಆಗಿದೆ. ಆ ಜೊತೆಗೆ ರಾಜಾಜಿನಗರ, ಜಯನಗರ ನಗರದ ಹಲವು ಮಾರ್ಕೆಟ್ಗಳಲ್ಲಿ ಜನ ಜಂಗುಳಿ ಆಗ್ತಾ ಇರುವಂತದ್ದು. ನಸುಕಿನಲ್ಲಿ ಅಂದ್ರೆ ಇವತ್ತು ಬೆಳಗಿನ ಜಾವ ಐದು ಮೂವತ್ತರಿಂದಲೇ ಜನ ಬಂದು ಹಬ್ಬದ ನಿಮಿತ್ತವಾಗಿ ಹೂ ಹಣ್ಣು ಕಾಯಿಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು ತಾವು ದೃಶ್ಯಗಳಲ್ಲಿ ಕಾಣಸಿಗುತ್ತೆ. ಸದ್ಯ ನಾವೀಗ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ನಲ್ಲಿ ಇರುವಂತದ್ದು ದೃಶ್ಯಗಳನ್ನ ತಾವು ಗಮನಿಸ್ತಾ ಇರಬಹುದು. ದರ ಏರಿಕೆ ನಡುವೆಯೂ ಕೂಡ ಜನ ಯಾವ ರೀತಿಯಾಗಿ ಹೂ ಹಣ್ಣುಗಳನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸತತ ಮಳೆ ಹಿನ್ನೆಲೆ ಹೂಗಳ ಬೆಲೆ ಕೂಡ ಕೊಂಚ ಪ್ರಮಾಣದಲ್ಲಿ ಏರಿಕೆ ಆಗಿರುವಂತದ್ದು. ಸಿಟಿ ಮಾರ್ಕೆಟ್ ನಲ್ಲಿ ಜನಜಂಗುಳಿ ಇರುವಂತದ್ದು, ಕಿಕ್ಕಿರಿದು ತುಂಬಿರುವಂತಹ ಜನರನ್ನ ದೃಶ್ಯಗಳಲ್ಲಿ ನಾವು ಕಾಣ್ತಾ ಇರಬಹುದು. ಮಲ್ಲಿಗೆ ಹೂವು ಈ ಹಿಂದೆ ಆರ್ನೂರು ಇತ್ತು, ಈಗ ಒಂದು ಸಾವಿರ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೊತೆಗೆ ಕನಕಾಂಬರ ಎಂಟುನೂರು ಇತ್ತು, ಈಗ ಒಂದು ಸಾವಿರದ ಐನೂರು ಆಗಿರುವಂತಹ ಮಾಹಿತಿ ಕೂಡ ಇರುವಂತದ್ದು. ಅದರ ಜೊತೆಯಲ್ಲಿ ಕೂಡ ಕಳೆದ ಬಾರಿ ಯಾವ ರೀತಿಯಾಗಿ ಜನಜಂಗುಳಿ ಇತ್ತು, ಈ ಬಾರಿ ಅದಕ್ಕಿಂತ ದುಪ್ಪಟ್ಟಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಯಾಕಂತಂದ್ರೆ ಅವೆನ್ಯೂ ರಸ್ತೆ ಆಗಿರಬಹುದು, ಇನ್ನೂ ಹಲವು ಭಾಗಗಳಲ್ಲಿ ಸಂಪರ್ಕಿಸುವಂತ ಅಂದ್ರೆ ಅವೆನ್ಯೂ ರಸ್ತೆ ಸಂಪರ್ಕಿಸುವಂತಹ ರೋಡ್ ಏನಿದೆ ಅದು ಸಂಪೂರ್ಣವಾಗಿ ಜಾಮ್ ಆಗಿರುವಂತದ್ದು. ನಸುಕಿನಿಂದಲೇ ಜನ ಬಂದು ಹಬ್ಬಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕಾಗಿ ಬ್ಯುಸಿ ಆಗಿರುವಂತದ್ದು ದೃಶ್ಯಗಳನ್ನ ತಾವು ನೋಡಬಹುದು, ಇಲ್ಲಿ ಕಾಣಸಿಗುತ್ತೆ ಇಲ್ಲಿ. ಅದರ ಜೊತೆಗೆ ಇಲ್ಲಿ ಜನರನ್ನ ನೀವು ಯಾವ ರೀತಿಯಾಗಿ ಖರೀದಿ ಮಾಡ್ತಾ ಇದ್ದಾರೆ ಅನ್ನುವಂಥ ದೃಶ್ಯಗಳನ್ನ ನೋಡ್ತಾ ಇರ್ಬೋದು. ಆ ಹಬ್ಬದ ಈ ಒಂದು ಆ ಏನು ಹಬ್ಬ ಇರುತ್ತೆ, ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣು ಕಾಯಿಗಳ ದರ ಏರಿಕೆ ನಡುವೆ ಕೂಡ ಅದನ್ನ ಖರೀದಿ ಮಾಡುವುದರಲ್ಲಿ ಜನ ನಿರತರಾಗಿದ್ದಾರೆ. ಮತ್ತೊಂದು ಭಾಗದಲ್ಲಿ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಕೂಡ ಫುಲ್ ರಶ್ ಆಗಿರುವಂತದ್ದು, ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಕಾರ್ಗಳನ್ನ ಫ್ಲೈಓವರ್ ಮೇಲೆಯೇ ಇಲ್ಲಿ ಪಾರ್ಕಿಂಗ್ ಮಾಡಿ ಜನ ಆ ಮೂಲಕ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಅಲ್ಲಿ ಒಂದು ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣುಗಳ ಖರೀದಿಯನ್ನ ಜನ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ನಮ್ಮ ವಿ ಜೆ ಮಂಜುನಾಥ್ ಅವರು ತೋರಿಸ್ತಾ ಇರುವಂತದ್ದು. ಸುಮಾರು ಎರಡು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ಎರಡು ಕಿಲೋಮೀಟರ್ನಷ್ಟು ದೂರದಲ್ಲಿ ವ್ಯಾಪ್ತಿಯಲ್ಲಿ ಕಾರ್ಗಳನ್ನ ಬೈಕ್ಗಳನ್ನ ನಿಲ್ಲಿಸಿ ಆ ಬಳಿಕ ಅಲ್ಲಿಂದ ತೆರಳಿ ಕೆ ಆರ್ ಮಾರ್ಕೆಟ್ನಲ್ಲಿ ಹೋಗಿ ಜನ ಹೂ ಹಣ್ಣುಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು. ಆ ಬಳಿಕ ಈಗ ಗೊತ್ತಾಗ್ತಾ ಇರುವಂತದ್ದು ಸುಮಾರು ಅಂದ್ರೆ ಕಳೆದ ಬಾರಿ ಏನು ಜನ ಸೇರಿದ್ರು ಅದಕ್ಕಿಂತ ದುಪ್ಪಟ್ಟು ಜನ ಈ ಬಾರಿ ಕೆ ಆರ್ ಮಾರ್ಕೆಟ್ ನಲ್ಲಿ ಸೇರಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದೆಡೆ ಟ್ರಾಫಿಕ್ ಜಾಮ್, ಮತ್ತೊಂದೆಡೆ ದರ ಏರಿಕೆ ಬಿಸಿಯ ನಡುವೆಯೂ ಕೂಡ ಜನ ಹಬ್ಬದ ತಯಾರಿಯನ್ನ ಬಲು ಜೋರಾಗಿ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಸಾಲು ಸಾಲು ರಜೆ ಇರುವ ಕಾರಣ ಸಿಲಿಕಾನ್ ಸಿಟಿ ಮಂದಿ ಊರಿನತ್ತ ಹೋಗ್ತಾ ಇದ್ದಾರೆ. ಒಂದೆಡೆ ಖಾಸಗಿ ಬಸ್ನ ದರ ಏರಿಕೆ ಕೂಡ ಹೆಚ್ಚಾಗಿದ್ರೆ, ಮತ್ತೊಂದು ಕಡೆ ಇಲ್ಲಿ ಕೆ ಆರ್ ಮಾರ್ಕೆಟ್ನಲ್ಲಿ ಜನ ಫುಲ್ ರಶ್ ಆಗಿರುವಂತದ್ದು. ಇಲ್ಲಿಯೂ ಕೂಡ ದರ ಏರಿಕೆ ಆಗಿದೆ.
ಜೊತೆಗೆ ರಾಜಾಜಿನಗರ, ಜಯನಗರ ನಗರದ ಹಲವು ಮಾರ್ಕೆಟ್ಗಳಲ್ಲಿ ಜನ ಜಂಗುಳಿ ಆಗ್ತಾ ಇರುವಂತದ್ದು. ನಸುಕಿನಲ್ಲಿ ಅಂದ್ರೆ ಇವತ್ತು ಬೆಳಗಿನ ಜಾವ ಐದು ಮೂವತ್ತರಿಂದಲೇ ಜನ ಬಂದು ಹಬ್ಬದ ನಿಮಿತ್ತವಾಗಿ ಹೂ ಹಣ್ಣು ಕಾಯಿಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು ತಾವು ದೃಶ್ಯಗಳಲ್ಲಿ ಕಾಣಸಿಗುತ್ತೆ. ಸದ್ಯ ನಾವೀಗ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ನಲ್ಲಿ ಇರುವಂತದ್ದು ದೃಶ್ಯಗಳನ್ನ ತಾವು ಗಮನಿಸ್ತಾ ಇರಬಹುದು. ದರ ಏರಿಕೆ ನಡುವೆಯೂ ಕೂಡ ಜನ ಯಾವ ರೀತಿಯಾಗಿ ಹೂ ಹಣ್ಣುಗಳನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸತತ ಮಳೆ ಹಿನ್ನೆಲೆ ಹೂಗಳ ಬೆಲೆ ಕೂಡ ಕೊಂಚ ಪ್ರಮಾಣದಲ್ಲಿ ಏರಿಕೆ ಆಗಿರುವಂತದ್ದು. ಸಿಟಿ ಮಾರ್ಕೆಟ್ ನಲ್ಲಿ ಜನಜಂಗುಳಿ ಇರುವಂತದ್ದು, ಕಿಕ್ಕಿರಿದು ತುಂಬಿರುವಂತಹ ಜನರನ್ನ ದೃಶ್ಯಗಳಲ್ಲಿ ನಾವು ಕಾಣ್ತಾ ಇರಬಹುದು. ಮಲ್ಲಿಗೆ ಹೂವು ಈ ಹಿಂದೆ ಆರ್ನೂರು ಇತ್ತು, ಈಗ ಒಂದು ಸಾವಿರ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೊತೆಗೆ ಕನಕಾಂಬರ ಎಂಟುನೂರು ಇತ್ತು, ಈಗ ಒಂದು ಸಾವಿರದ ಐನೂರು ಆಗಿರುವಂತಹ ಮಾಹಿತಿ ಕೂಡ ಇರುವಂತದ್ದು. ಅದರ ಜೊತೆಯಲ್ಲಿ ಕೂಡ ಆ, ಕಳೆದ ಬಾರಿ ಯಾವ ರೀತಿಯಾಗಿ ಜನಜಂಗುಳಿ ಇತ್ತು, ಈ ಬಾರಿ ಅದಕ್ಕಿಂತ ದುಪ್ಪಟ್ಟಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಯಾಕಂತಂದ್ರೆ ಅವೆನ್ಯೂ ರಸ್ತೆ ಆಗಿರಬಹುದು, ಇನ್ನೂ ಹಲವು ಭಾಗಗಳಲ್ಲಿ ಸಂಪರ್ಕಿಸುವಂತ ಅಂದ್ರೆ ಅವೆನ್ಯೂ ರಸ್ತೆ ಸಂಪರ್ಕಿಸುವಂತಹ ರೋಡ್ ಏನಿದೆ ಅದು ಸಂಪೂರ್ಣವಾಗಿ ಜಾಮ್ ಆಗಿರುವಂತದ್ದು. ನಸುಕಿನಿಂದಲೇ ಜನ ಬಂದು ಹಬ್ಬಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕಾಗಿ ಬ್ಯುಸಿ ಆಗಿರುವಂತದ್ದು ದೃಶ್ಯಗಳನ್ನ ತಾವು ನೋಡಬಹುದು, ಇಲ್ಲಿ ಕಾಣ ಸಿಗುತ್ತೆ ಇಲ್ಲಿ. ಅದರ ಜೊತೆಗೆ ಆ, ಇಲ್ಲಿ ಜನರನ್ನ ನೀವು ಯಾವ ರೀತಿಯಾಗಿ ಖರೀದಿ ಮಾಡ್ತಾ ಇದ್ದಾರೆ ಅನ್ನುವಂಥ ದೃಶ್ಯಗಳನ್ನ ನೋಡ್ತಾ ಇರ್ಬೋದು. ಆ ಹಬ್ಬದ ಈ ಒಂದು ಆ, ಏನು ಹಬ್ಬ ಇರುತ್ತೆ, ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣು ಕಾಯಿಗಳ ದರ ಏರಿಕೆ ನಡುವೆ ಕೂಡ ಅದನ್ನ ಖರೀದಿ ಮಾಡುವುದರಲ್ಲಿ ಜನ ನಿರತರಾಗಿದ್ದಾರೆ. ಮತ್ತೊಂದು ಭಾಗದಲ್ಲಿ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಕೂಡ ಫುಲ್ ರಶ್ ಆಗಿರುವಂತದ್ದು, ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಕಾರ್ಗಳನ್ನ ಫ್ಲೈಓವರ್ ಮೇಲೆಯೇ ಇಲ್ಲಿ ಪಾರ್ಕಿಂಗ್ ಮಾಡಿ ಜನ ಆ ಮೂಲಕ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಅಲ್ಲಿ ಒಂದು ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣುಗಳ ಖರೀದಿಯನ್ನ ಜನ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ನಮ್ಮ ವಿ ಜೆ ಮಂಜುನಾಥ್ ಅವರು ತೋರಿಸ್ತಾ ಇರುವಂತದ್ದು. ಸುಮಾರು ಎರಡು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ಎರಡು ಕಿಲೋಮೀಟರ್ನಷ್ಟು ದೂರದಲ್ಲಿ ವ್ಯಾಪ್ತಿಯಲ್ಲಿ ಕಾರ್ಗಳನ್ನ ಬೈಕ್ಗಳನ್ನ ನಿಲ್ಲಿಸಿ ಆ ಬಳಿಕ ಅಲ್ಲಿಂದ ತೆರಳಿ ಕೆ ಆರ್ ಮಾರ್ಕೆಟ್ನಲ್ಲಿ ಹೋಗಿ ಜನ ಹೂ ಹಣ್ಣುಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು. ಆ ಬಳಿಕ ಈಗ ಗೊತ್ತಾಗ್ತಾ ಇರುವಂತದ್ದು ಸುಮಾರು ಅಂದ್ರೆ ಕಳೆದ ಬಾರಿ ಏನು ಜನ ಸೇರಿದ್ರು ಅದಕ್ಕಿಂತ ದುಪ್ಪಟ್ಟು ಜನ ಈ ಬಾರಿ ಕೆ ಆರ್ ಮಾರ್ಕೆಟ್ ನಲ್ಲಿ ಸೇರಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದೆಡೆ ಟ್ರಾಫಿಕ್ ಜಾಮ್, ಮತ್ತೊಂದೆಡೆ ದರ ಏರಿಕೆ, ಬಿಸಿಯ ನಡುವೆಯೂ ಕೂಡ ಜನ ಹಬ್ಬದ ತಯಾರಿಯನ್ನ ಬಲು ಜೋರಾಗಿ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅರವಿಂದ್, republic Kannada, ಬೆಂಗಳೂರು. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಸಾಲು ಸಾಲು ರಜೆ ಇರುವ ಕಾರಣ ಸಿಲಿಕಾನ್ ಸಿಟಿ ಮಂದಿ ಊರಿನತ್ತ ಹೋಗ್ತಾ ಇದ್ದಾರೆ. ಒಂದೆಡೆ ಖಾಸಗಿ ಬಸ್ನ ದರ ಏರಿಕೆ ಕೂಡ ಹೆಚ್ಚಾಗಿದ್ರೆ, ಮತ್ತೊಂದು ಕಡೆ ಇಲ್ಲಿ ಕೆ ಆರ್ ಮಾರ್ಕೆಟ್ ನಲ್ಲಿ ಜನ ಫುಲ್ ರಶ್ ಆಗಿರುವಂತದ್ದು. ಇಲ್ಲಿಯೂ ಕೂಡ ದರ ಏರಿಕೆ ಆಗಿದೆ.
ಜೊತೆಗೆ ರಾಜಾಜಿನಗರ, ಜಯನಗರ ನಗರದ ಹಲವು ಮಾರ್ಕೆಟ್ಗಳಲ್ಲಿ ಜನ ಜಂಗುಳಿ ಆಗ್ತಾ ಇರುವಂತದ್ದು. ನಸುಕಿನಲ್ಲಿ ಅಂದ್ರೆ ಇವತ್ತು ಬೆಳಗಿನ ಜಾವ ಐದು ಮೂವತ್ತರಿಂದಲೇ ಜನ ಬಂದು ಹಬ್ಬದ ನಿಮಿತ್ತವಾಗಿ ಹೂ ಹಣ್ಣು ಕಾಯಿಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು ತಾವು ದೃಶ್ಯಗಳಲ್ಲಿ ಕಾಣಸಿಗುತ್ತೆ. ಸದ್ಯ ನಾವೀಗ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ನಲ್ಲಿ ಇರುವಂತದ್ದು ದೃಶ್ಯಗಳನ್ನ ತಾವು ಗಮನಿಸ್ತಾ ಇರಬಹುದು. ದರ ಏರಿಕೆ ನಡುವೆಯೂ ಕೂಡ ಜನ ಯಾವ ರೀತಿಯಾಗಿ ಹೂ ಹಣ್ಣುಗಳನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸತತ ಮಳೆ ಹಿನ್ನೆಲೆ ಹೂಗಳ ಬೆಲೆ ಕೂಡ ಕೊಂಚ ಪ್ರಮಾಣದಲ್ಲಿ ಏರಿಕೆ ಆಗಿರುವಂತದ್ದು. ಸಿಟಿ ಮಾರ್ಕೆಟ್ ನಲ್ಲಿ ಜನಜಂಗುಳಿ ಇರುವಂತದ್ದು, ಕಿಕ್ಕಿರಿದು ತುಂಬಿರುವಂತಹ ಜನರನ್ನ ದೃಶ್ಯಗಳಲ್ಲಿ ನಾವು ಕಾಣ್ತಾ ಇರಬಹುದು. ಮಲ್ಲಿಗೆ ಹೂವು ಈ ಹಿಂದೆ ಆರ್ನೂರು ಇತ್ತು, ಈಗ ಒಂದು ಸಾವಿರ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೊತೆಗೆ ಕನಕಾಂಬರ ಎಂಟುನೂರು ಇತ್ತು, ಈಗ ಒಂದು ಸಾವಿರದ ಐನೂರು ಆಗಿರುವಂತಹ ಮಾಹಿತಿ ಕೂಡ ಇರುವಂತದ್ದು. ಅದರ ಜೊತೆಯಲ್ಲಿ ಕೂಡ ಆ, ಕಳೆದ ಬಾರಿ ಯಾವ ರೀತಿಯಾಗಿ ಜನಜಂಗುಳಿ ಇತ್ತು, ಈ ಬಾರಿ ಅದಕ್ಕಿಂತ ದುಪ್ಪಟ್ಟಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಯಾಕಂತಂದ್ರೆ ಅವೆನ್ಯೂ ರಸ್ತೆ ಆಗಿರಬಹುದು, ಇನ್ನೂ ಹಲವು ಭಾಗಗಳಲ್ಲಿ ಸಂಪರ್ಕಿಸುವಂತ ಅಂದ್ರೆ ಅವೆನ್ಯೂ ರಸ್ತೆ ಸಂಪರ್ಕಿಸುವಂತಹ ರೋಡ್ ಏನಿದೆ ಅದು ಸಂಪೂರ್ಣವಾಗಿ ಜಾಮ್ ಆಗಿರುವಂತದ್ದು. ನಸುಕಿನಿಂದಲೇ ಜನ ಬಂದು ಹಬ್ಬಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕಾಗಿ ಬ್ಯುಸಿ ಆಗಿರುವಂತದ್ದು ದೃಶ್ಯಗಳನ್ನ ತಾವು ನೋಡ್ಬೋದು, ಇಲ್ಲಿ ಕಾಣಸಿಗುತ್ತೆ ಇಲ್ಲಿ. ಅದರ ಜೊತೆಗೆ ಆ, ಇಲ್ಲಿ ಜನರನ್ನ ನೀವು ಯಾವ ರೀತಿಯಾಗಿ ಖರೀದಿ ಮಾಡ್ತಾ ಇದ್ದಾರೆ ಅನ್ನುವಂಥ ದೃಶ್ಯಗಳನ್ನ ನೋಡ್ತಾ ಇರ್ಬೋದು. ಆ ಹಬ್ಬದ ಈ ಒಂದು ಆ, ಏನು ಹಬ್ಬ ಇರುತ್ತೆ, ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣು ಕಾಯಿಗಳ ದರ ಏರಿಕೆ ನಡುವೆ ಕೂಡ ಅದನ್ನ ಖರೀದಿ ಮಾಡುವುದರಲ್ಲಿ ಜನ ನಿರತರಾಗಿದ್ದಾರೆ. ಮತ್ತೊಂದು ಭಾಗದಲ್ಲಿ K R market flyover ಕೂಡ ಫುಲ್ ರಶ್ ಆಗಿರುವಂತದ್ದು, ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಕಾರ್ಗಳನ್ನ ಫ್ಲೈಓವರ್ ಮೇಲೆಯೇ ಇಲ್ಲಿ ಪಾರ್ಕಿಂಗ್ ಮಾಡಿ ಜನ ಆ ಮೂಲಕ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಅಲ್ಲಿ ಒಂದು ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣುಗಳ ಖರೀದಿಯನ್ನ ಜನ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ನಮ್ಮ ವಿ ಜೆ ಮಂಜುನಾಥ್ ಅವರು ತೋರಿಸ್ತಾ ಇರುವಂತದ್ದು. ಸುಮಾರು ಎರಡು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ಎರಡು ಕಿಲೋಮೀಟರ್ನಷ್ಟು ದೂರದಲ್ಲಿ ವ್ಯಾಪ್ತಿಯಲ್ಲಿ ಕಾರ್ಗಳನ್ನ ಬೈಕ್ಗಳನ್ನ ನಿಲ್ಲಿಸಿ ಆ ಬಳಿಕ ಅಲ್ಲಿಂದ ತೆರಳಿ ಕೆ ಆರ್ ಮಾರ್ಕೆಟ್ನಲ್ಲಿ ಹೋಗಿ ಜನ ಹೂ ಹಣ್ಣುಗಳನ್ನ ಖರೀದಿ ಮಾಡ್ತಾ ಇರುವಂತದ್ದು. ಆ ಬಳಿಕ ಈಗ ಗೊತ್ತಾಗ್ತಾ ಇರುವಂತದ್ದು ಸುಮಾರು ಅಂದ್ರೆ ಕಳೆದ ಬಾರಿ ಏನು ಜನ ಸೇರಿದ್ರು ಅದಕ್ಕಿಂತ ದುಪ್ಪಟ್ಟು ಜನ ಈ ಬಾರಿ ಕೆ ಆರ್ ಮಾರ್ಕೆಟ್ ನಲ್ಲಿ ಸೇರಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದೆಡೆ ಟ್ರಾಫಿಕ್ ಜಾಮ್, ಮತ್ತೊಂದೆಡೆ ದರ ಏರಿಕೆ, ಬಿಸಿಯ ನಡುವೆಯೂ ಕೂಡ ಜನ ಹಬ್ಬದ ತಯಾರಿಯನ್ನ ಬಲು ಜೋರಾಗಿ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅರವಿಂದ್, republic Kannada, ಬೆಂಗಳೂರು.